Good morning, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಈ ನಡುವೆ ಎಷ್ಟು ಚಳಿ ಅಲ್ವಾ? ಬೆಳಿಗ್ಗೆ ಎದ್ದ ತಕ್ಷಣವೇ, ಬೆಳಿಗ್ಗೆ ಎದ್ದ ತಕ್ಷಣ ಅಲ್ಲ, ಎದ್ದೇಳೋಕ್ಕೆ ಅರ್ಧ ಮನಸ್ಸಾಗಲ್ಲ, ಬಟ್ ಎದ್ದೇಳಲೇಬೇಕು. ಎದ್ದ ತಕ್ಷಣವೇ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಎದ್ದ ತಕ್ಷಣವೇ ಜೀರಿಗೆಗೆ ನೀರು, ಬಿಸಿನೀರು ಏನೂ ಕುಡಿತಾ ಇಲ್ಲ ಈ ನಡುವೆ. ಚಳಿಗಾಲ ಬಂತು ಅಂದರೆ ಸಾಕು, ಯಾರಾದರೂ ಒಬ್ಬರು ನಮಗೋಸ್ಕರ ಕಾಫಿ, ಟೀ, ಟೈಮ್ ಟೈಮ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಡ್ತಾರೆ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಮಾಡ್ಕೊಳಕ್ಕಾಗಲ್ಲ, ನಾವೇ ಮಾಡ್ಕೊಬೇಕಾಗಿರೋದ್ರಿಂದ ಬೆಳಿಗ್ಗೆ ಎದ್ದ ತಕ್ಷಣವೇ ಕಾಫಿ ಹಾಕ್ತಾಯಿದ್ದೀನಿ ಕಿಶೋರ್ಗೆ, ನನಗೆ. ಸಿದ್ದು ಮಗು ಇಬ್ಬರು ಮಲ್ಕೊಂಡಿದ್ದಾರೆ. ಆಮೇಲೆ ಅವ್ರಿಗೆದ್ರೆ ಸಿದ್ದುಗೆ ಬೂಸ್ಟು ಹಾರ್ಲಿಕ್ಸ್ ಏನಾದರೂ ಕೊಡ್ತೀನಿ. ಚಿಕ್ಕವನಿಗೂ ಹಾಲು ಕೊಡಬೇಕಾಗಿತ್ತು. ಸದ್ಯಕ್ಕೆ ಚಳಿ ಇರೋದಕ್ಕೆ ಅವ್ರು ಮಲಗಿದ್ದಾರೆ. ಇವಾಗ ಕಾಫಿ ಹಾಕ್ತಿದ್ದೀನಿ. ನಾನು ಸ್ವಲ್ಪ ಲೈಟಾಗಿ ಕುಡಿತೀನಿ, ತುಂಬ ಸ್ಟ್ರಾಂಗ್ ಕುಡಿಯಲ್ಲ. ಅವ್ರು ಸ್ವಲ್ಪ ಸ್ಟ್ರಾಂಗಾಗಿ ಕುಡಿತಾರೆ. ಸೊ ಅದಕ್ಕೆ ಇಬ್ರಿಗೂ ಒಂದೊಂದು ಥರ ಹಾಕ್ತೀನಿ. ಒಂದೊಂದು ಸರಿ ಇಬ್ರಿಗೂ ಸೇಮ್ ಹಾಕ್ಬಿಟ್ಟಿರ್ತೀನಿ ಆ ಅಳತೆಲೇ. ಕಾಫಿ ಎಲ್ಲ ರೆಡಿ ಆಯಿತು. ಕಾಫಿ ಜೊತೆಗೆ ಸ್ವಲ್ಪ ಉಪ್ಪಿಟ್ಟು ಕೂಡ ಮಾಡ್ಕೊಂಡಿದ್ದೆ ನಾನು ಬ್ರೇಕ್ಫಾಸ್ಟ್ಗೆ ಅಂತ. ತಿಂಡಿ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಹೊರಗಡೆ ಹೋಗ್ಬೇಕಾದ್ರೆ ಬೈಕಲ್ಲಿ ಮಾತಾಡಿದೆ, ಸಿಕ್ಕಾಬಟ್ಟೆ ಗಾಳಿ. ಸ್ವಲ್ಪ ಜನ ಹೇಳ್ತಾ ಇರ್ತೀರ, ಬೈಕಲ್ಲಿ ಮಾ ಹೋಗ್ಬೇಕಾದ್ರೆ ಮಾತಾಡಬೇಡ್ರಿ, ಸಿಕ್ಕಾಬಟ್ಟೆ ಗಾಳಿ ಇರುತ್ತೆ, ಬೆಸ್ಟ್ ವಾಯ್ಸ್ ಅವರೇ ಕೊಟ್ಬಿಡಿ ಅಂತ. ನಾನು ಹಾಗೂ ಟ್ರೈ ಮಾಡ್ತೀನಿ ಗಾಳಿ ಬರದೇ ಇರೋದಕ್ಕೆ, ಬಟ್ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ಅದಕ್ಕೆ ವಾ ಇದಕ್ಕೂ ವಾಯ್ಸ್ ಅವರೇ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ನಂದು ತಾಳಿ ಚೈನಲ್ಲಿ ಹವಳ ಇತ್ತಲ್ವ, ಅದು ಸ್ವಲ್ಪ ಕ್ರ್ಯಾಕ್ ಆಗಿತ್ತು, ಅದು ಸ್ವಲ್ಪ ಚೇಂಜ್ ಮಾಡಿಸ್ಬೇಕಾಗಿತ್ತು. ಅದಕ್ಕೆ ಇವಾಗ ಅಲ್ಲಿ ಹೋಗ್ತಾ ಇದ್ದೀನಿ.
ನಿನ್ನೆ ಎಲ್ಲ ಸ್ವಲ್ಪ ಫುಲ್ಲಾಗಿ ಮಳೆ ಇತ್ತು, ಇವತ್ತು ಮಳೆ ಏನಿಲ್ಲ, ಸ್ವಲ್ಪ ಮೋಡ ಬಿಸಿಲಿದೆ ಚೆನ್ನಾಗಿ ಇವತ್ತು.
ಹೋಗ್ಬಿಟ್ಟು ತಾಳಿ ಚೈನ್ಗೆ ಹವಳ ಬೇರೆದು ಹಾಕ್ಸಿ ಅದನ್ನು ಹೋಗಿ ರೆಡಿ ಮಾಡಿಸ್ಕೊಂಡು ಬಂದ್ವಿ. ಬಟ್ ನಾನು ಒಡೆದೋಗೋವರೆಗೂ ವೆಯ್ಟ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಕ್ರ್ಯಾಕ್ ಬಿಟ್ಟಂಗೆ ಅನ್ನಿಸ್ತಾ ಇತ್ತು, ಯಾಕೋ ಅದೊಂಥರ ಸಮಾಧಾನ ಇರಲಿಲ್ಲ. ಅದಕ್ಕೆ ಚೇಂಜ್ ಮಾಡಿಸ್ಬಿಡೋಣ ಅಂತ ಹೋಗಿ ಶಾಪ್ಗೆ ಹೋಗಿ ಮಾಡಿಸ್ದೆ. ಒಂಥರ ಅಲ್ವಾ ನಮಗೆ ಈ ತಾಳಿ ಗೀಳಿ ಅಂದರೆ ಹೆಣ್ಮಕ್ಳಿಗೆ ತುಂಬ ಸೆಂಟಿಮೆಂಟು. ಅದಕ್ಕೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದ್ರೆ ತಕ್ಷಣಕ್ಕೆ ಆಗೋಗಬೇಕು ಅಂತ ಇವ್ರು ಹೇಳಿದ್ರು. ಸಂಜೆ ಮಾಡಿಸ್ಕೊಳ್ಳೋದು ಅಂತ. ಇಲ್ಲ ಇಲ್ಲ, ನನಗೆ ಇವಾಗಲೇ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಬಲವಂತ ಮಾಡಿ ನಾನು ಕರ್ಕೊಂಡು ಹೋಗಿ ಅದನ್ನು ರೆಡಿ ಮಾಡಿಸ್ಕೊಬಂದ್ವಿ. ಅವರೂ ರೆಡಿ ಮಾಡಿಕೊಡೋಕ್ಕೆ ಅದನ್ನು ಜಸ್ಟು ಓಪನ್ ಮಾಡಿ ಬೇರೆದು ಹಾಕಿ ಕೊಡೋದಕ್ಕೇ ಅವ್ರು ಮುನ್ನೂರು ರೂಪಾಯಿ ಕೇಳಿದ್ರು. ನಾನು ಅಷ್ಟೆಲ್ಲ ಏನಕ್ಕೆ ಸರ್, ಒಂದು ಟೂ ಹಂಡ್ರೆಡ್ ರುಪೀಸ್ ಕೊಡ್ತೀನಿ ಮಾಡಿಕೊಡಿ ಅಂತ ಹೇಳಿದ್ರು. ಸರಿ ಅಂತ ಅವರು ಮಾಡಿಕೊಟ್ರು. ಇವಾಗ ಆಮೇಲೆ ಮಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿ ಮತ್ತೆ ಅಡುಗೆಗೆಲ್ಲ ಶುರು ಮಾಡಬೇಕಾಗಿತ್ತು. ನಮ್ಮ ಅತ್ತೆ ಆಲ್ರೆಡಿ ಕರೀತಾಯಿದ್ರು, ಬೇಗ ಬಾ ಅಂತ ಹೇಳ್ಬಿಟ್ಟು. ಹೋಗೋ ಅಷ್ಟೊತ್ತಿಗೆ ಅವರು ಶುರು ಮಾಡಿದ್ರು. ಸೊ ಇವತ್ತು ನಮ್ಮ ಅತ್ತೆ ಮಾಡೋ ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಅವರು ಏನು ಹಿತ್ಕವರೆ ಮಟನ್ ಸಾಂಬಾರು ಮಾಡ್ತೀನಿ, ಹಿತ್ಕವರೆ ಬೇಳೆದು ಅಂತ ಹೇಳಿದರು. ಆಲ್ರೆಡಿ ಎಣ್ಣೆ, ಸೋಂಬು, ಚಕ್ಕೆ, ಲವಂಗ, ಇದು ಮಾಮೂಲಿ ನಾನು ಒಗ್ಗರಣೆ ಹಾಕ್ಕೊತೀನಿ ಗೊತ್ತಾ, ನಾನು ಮಟನ್ ಸಾಂಬಾರು ಮಾಡಿದ್ದೀನಲ್ವ, ಸೊ ಅದೇ ಥರನೇ ಸೇಮ್ ಪ್ರೊಸೀಜರೇ ಅವ್ರದ್ದು.
ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಏನೇನಿದೆ ಅದನ್ನೆಲ್ಲ ಹಾಕ್ಕೊಂಬಿಡ್ತೀವಿ ಫ್ರೈ ಮಾಡೋದಕ್ಕೇ. ಬಟ್ ಆ ರೆಸಿಪಿ ನಾನು ಇವರಿಂದನೇ ಕಲ್ತಿರೋದ್ರಿಂದ ಸೇಮ್ ಅದೇ ಪ್ರೊಸೀಜರು. ಅದು ಹಾಕಿದ್ಮೇಲೆ ನಿಮಗೆ ಗ್ರೈಂಡಿಂಗ್ ಎಷ್ಟು ಕೆ ಜಿಗೆ ಎಷ್ಟು ಈರುಳ್ಳಿ ಬೇಕಾಗುತ್ತೆ ಅಂತ ಗೊತ್ತಾಗುತ್ತಲ್ವ ಕ್ವಾಂಟಿಟಿ, ಅದೇ ಥರ ನಾವು ಒಂದು ಮೂರು ನಾಲ್ಕು ಹಾಕ್ಕೊಂಡಿದ್ವಿ ಏನು ಟೂ ಕೆ ಜಿಸ್ ಮಟನ್ಗೆ. ಆಮೇಲೆ ಒಂದು ಒಂದು ಕೈ ಹಿಡಿಯಷ್ಟು ಶುಂಠಿ, ಶುಂಠಿಗಿಂತ ಎರಡು ಕೈಯಷ್ಟು ಬೆಳ್ಳುಳ್ಳಿ. ಯಾವಾಗ್ಲೂ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಶುಂಠಿ ಕಮ್ಮಿ ಇರಬೇಕು. ಇದು ಒಂದು ಇಡಿ ಹಾಕ್ಕೊತೀವಿ ಅಂದರೆ ಅದು ಎರಡು ಇಡಿ ಇಲ್ಲ ಒಂದೂವರೆ ಇಡಿ ಇರಬೇಕು. ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಒಂದು ನಾಲ್ಕೈದು ಟೊಮೆಟೊ ನ ಚೆನ್ನಾಗಿ ದೊಡ್ಡ ದೊಡ್ಡದಾಗೆ ಹಚ್ಕೋಬೇಕು. ಯಾಕಂದ್ರೆ ಮಿಕ್ಸಿಗೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಳ್ಳೋದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗಿತ್ತು. ಅದಕ್ಕೆ ಅವರು ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ರು. ಆಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದ್ರು. ಒಂದು ಒಂದು ಕೆ ಜಿಗೆ ಎರಡು ಸ್ಪೂನ್ ಅನ್ನೋ ಥರ ನಾಲ್ಕು ಸ್ಪೂನ್ ಹಾಕಿದರು. ಇದನ್ನು ಅಷ್ಟೇ ನಾಲ್ಕು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ರು, ಒಂದು ಕೆ ಜಿಗೆ ಎರಡು ಸ್ಪೂನ್ ಲೆಕ್ಕ. ಖಾರದ ಪುಡಿ ಸ್ವಲ್ಪ ಕಮ್ಮಿ ಮಾಡ್ಕೊಬೋದು, ಅದು ಕಾಳು ತುಂಬಾ ಎಳ್ಕೊಂಬಿಡುತ್ತೆ ಬೇಗ ನಿಮಗೆ ಖಾರ ಎಲ್ಲ. ಅದಕ್ಕೋಸ್ಕರನೇ ಖಾರ ಸ್ವಲ್ಪ ಮುಂದೆ ಇದ್ರೂ ಚೆನ್ನಾಗಿರುತ್ತೆ. ಖಾರದ ಪುಡಿ ಹಾಕೋದು ಮಿಸ್ಸಿಂಗ್ ಆಗಿದೆ ಕ್ಲಿಪ್ಪು. ಅದು ಹಾಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡಿ ಅದು ಫಸ್ಟೇ ಪಕ್ಕಕ್ಕೆ ತಿಕ್ಕೊಂಬಿಡ್ಬೇಕು ಅದು ಬಿಸಿ ಆರೋಕ್ಕೆ. ಆಮೇಲೆ ದೊಡ್ಡ ಕುಕ್ಕರ್ ಇಕ್ಕೊಬೇಕು. ಇದು ಹಳೇ ಕುಕ್ಕರು ನಮ್ಮ ಮನೆಯದು. ಇದು ಇದರಲ್ಲೇ ನಾಟಿ ಕೋಳಿ, ಮಟನ್ ಸಾಂಬಾರು ಯಾ ಯಾ ಏನಾದರೂ ಮಾಡಬೇಕು ಅಂದರೆ, ಜಾಸ್ತಿ ಐಟಮ್ಸ್ ಅಂದರೆ ಇದರಲ್ಲಿ ಮಾಡ್ತೀವಿ ಯಾವಾಗ್ಲೂ. ನಾಟಿ ಕೋಳಿ ಅಂತೂ ಡೆಫಿನೆಟ್ಲಿ ಇದರಲ್ಲೇ ಮಾಡೋದು, ಚಿಕ್ಕದ್ರಲ್ಲಿ ಮಾಡೋಕ್ಕೆ ಆಗಲ್ಲ. ಇವಾಗ ಈ ಕುಕ್ಕರ್ಗೆ ಒಂದು ಒಂದು ನೂರು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಆಮೇಲೆ ಅದಕ್ಕೆ ಕರಿಬೇವು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಲ್ರೆಡಿ ನಮ್ಮ ಅತ್ತೆ ಹೇಳ್ತಾಯಿದ್ರು, ಬಟ್ ಅಲ್ಲಿ ನನ್ನ ಮಗನು ಸಾಂಗ್ ಹಾಕ್ಕೊಂಡು ಟಿ ವಿ ನೋಡ್ತಾಯಿದ್ನು. ನಾನು ಅದನ್ನು ಗಮನಿಸಿಲ್ಲ, ಫುಲ್ಲಾಗಿ ಹಾಗೆ ರೆಕಾರ್ಡ್ ಮಾಡ್ಕೊಂಡೇ ಇದ್ದೆ. ಆಮೇಲೆ ನೋಡಿದ್ರೆ ಅವರು ಹೇಳೋದ್ರ ಜೊತೆಗೆ ಸಾಂಗ್ ಕೂಡ ಮಿಕ್ಸಿಂಗ್ ಬರ್ತಾಯಿತ್ತು. ಸೊ ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ನಾನೇ ಇದಕ್ಕೆ ವಾಯ್ಸ್ ಅವರೇ ಕೊಡೋಕ್ಕೆ ಶುರು ಮಾಡಿದೆ, ಕೊಟ್ಬಿಡೋಣ ಬೆಟರು ಅಂತ ಹೇಳ್ಬಿಟ್ಟು. ಇವಾಗ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಟನೆಲ್ಲ ತೊಳೆದು ಇಟ್ಕೊಂಡಿದ್ವಿ. ಇವಾಗ ಅದನ್ನು ಹಾಕ್ಕೊತಾ ಇದ್ದೀವಿ. ಎರಡು ಕೆ ಜಿ ಮಟನ್ ತೊಗೊಂಬಂದಿದ್ವಿ. ನೀವು ತೊಡೆ ಮಾಂಸ ಅಂತ ಹೇಳ್ತಾರಲ್ಲ ಅದನ್ನಾದರೂ ತೊಗೋಬೋದು, ಇಲ್ಲ ಚೆಸ್ಟದು ತೊಗೋಬೋದು. ಎರಡು ಮಿಕ್ಸ್ ಮಾಡಿದ್ರೆ ಸಾಂಬಾರು ಒಳ್ಳೆ ಟೇಸ್ಟಲ್ಲಿ ಬರುತ್ತೆ. ಇವಾಗ ಚೆನ್ನಾಗಿ ಹಾಕೊಂಬಿಟ್ಟು ಇನ್ನು ನೀರು ಬರೋವರೆಗೂ ಚೆನ್ನಾಗಿ ತಿರುವ್ಕೋಬೇಕು. ಅಂದರೆ ಆ ಹಸಿ ವಾಸನೆ ಇರುತ್ತಲ್ವ, ಅದೊಂಥರ ನೀರು ಬಿಟ್ಟು ಅದು ಬರೋವರೆಗೂ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತಿರುವ್ಕೊಂಡು ನೀವು ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲೇ ಸ್ವಲ್ಪ. ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬೇಕಂದರೆ ಈ ಟೈಮಲ್ಲೇ ಉಪ್ಪು ಕೂಡ ಹಾಕ್ಕೋಬೋದು, ಬೆಟರು ನೀವು ಹಾಕ್ಕೊತೀನಿ ಅಂತ ಹೇಳಿದ್ರೆ. ಒಬ್ಬೊಬ್ರು ಈ ಟೈಮ್ಗೆ ಹಾಕ್ಕೊತಾರೆ, ನಾನು ಬೆಟರ್ ಈ ಟೈಮ್ಗೆ ಹಾಕ್ಕೊತೀನಿ. ನಮ್ಮ ಮತ್ತೆ ಸಾಂಬಾರೆಲ್ಲ ಮಾಡುವಾಗ ಆಮೇಲೆ ಹಾಕ್ಕೊತಾರೆ. ಒಬ್ಬೊಬ್ರದ್ದು ಒಂದೊಂದು ರೆಸಿಪಿ, ಬಟ್ ಅವರೇ ತೋರಿಸ್ಕೊಂಡಿದ್ರು. ನಾನು ನನ್ನ ರೀತಿಲಿ ಮಾಡ್ತೀನಿ, ಅವ್ರು ಅವ್ರ ರೀತಿಲಿ ಮಾಡ್ತಾರೆ. ಬಟ್ ಅಲ್ಲಿ ಅವ್ರು ಮಾಡೋದು ಇನ್ನೂ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದ್ದು ಕುದ್ದು ಚೆನ್ನಾಗಿ ನೀರು ಬಿಟ್ಟಿದೆ, ಎಷ್ಟೊಂದು ನೀರು ಬಿಟ್ಟಿದೆ. ಒಂದು ಹನಿ ನೀರು ಕುಡಿರಲಿಲ್ಲ, ಆಲ್ಮೋಸ್ಟ್ ಒಂದು ಲೋಟ ಅಷ್ಟು ನೀರಿದೆ. ಅದೆಲ್ಲ ಜಾಸ್ತಿ ಕುದಿಬೇಕಾದ್ರೇ ಚೆನ್ನಾಗಿ ಮುರ್ಕೊಂಬಿಡ್ಬೇಕು. ಆಮೇಲೆ ಸ್ವಲ್ಪ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾವು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ನೀವು ಮಿಕ್ಸಿಗೆ ಬಿಸಿ ಆರಿದ್ಮೇಲೆ ಹಾಕೋಬೇಕಾಗುತ್ತೆ. ಇದು ಒಂದು ಫುಲ್ ಮಿಕ್ಸಿಗೆ ಬರುತ್ತೆ, ಯಾಕಂದರೆ ಇದು ಜಾಸ್ತಿ ಅನ್ನಿಸ್ಬೋದು ನಿಮಗೆ, ಬಟ್ ಎರಡು ಕೆ ಜಿಗಲ್ವ, ಯಾಕಂದರೆ ಎಲ್ರಿಗೂ ಸಾಂಬಾರು ಬೇಕಾಗುತ್ತೆ ಮಧ್ಯಾಹ್ನ ಮತ್ತು ರಾತ್ರಿಗೆ. ಇದು ದೊಡ್ಡ ಫ್ಯಾಮಿಲಿ ಅಂತ ಹೇಳಿದ್ರೆ ಸ್ವಲ್ಪ ಇದೆಲ್ಲ ನೋಡ್ಕೊಬೇಕಾಗುತ್ತೆ, ಯಾಕಂದರೆ ಉಳಿಯಲ್ಲ. ಆಮೇಲೆ ಎಲ್ರೂ ಬರ್ತಾಯಿದ್ರು ಇವತ್ತು ಊಟಕ್ಕೆ, ಅದಕ್ಕೋಸ್ಕರನೇ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಸಾಲ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಂಡಿದ್ವಿ. ಆಮೇಲೆ ಸ್ವಲ್ಪ ಆ ಬಾಣಲಿಗೆ ಸ್ವಲ್ಪ ನೀರು ಗೀರೆಲ್ಲ ಹಾಕ್ಕೊಂಡು ನೀವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಸ್ವಲ್ಪ ತಳಕ್ಕೆ ನೀರು ಹಾಕ್ಕೊಂಡ್ರೆ ರುಬ್ಬಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ಸಾಂಬಾರು ಏನು ಗೊತ್ತಾ, ಸಕ್ಕತ್ತಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ನೋಡಿ ಇವಾಗ ಮತ್ತು ಸ್ವಲ್ಪ ಎಲ್ಲ ನೀರೆಲ್ಲ ಬಿಟ್ಟ ಮೇಲೆ ಒಂದು ಎರಡೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದಾರೆ ಎರಡು ಕೆ ಜಿಗೆ. ಆಮೇಲೆ ಸ್ವಲ್ಪ ಮಿಕ್ಸಿಗೆ ಹಾಕಿ ರುಬ್ಕೊತಾ ಇದ್ದಾರೆ. ರುಬ್ಕೊಂಬಿಟ್ಟು ಆ ಮಸಾಲಾನು ಫುಲ್ ಎಷ್ಟಿದೆ ಅಷ್ಟೂ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಅದು ಎಣ್ಣೆಲೆ ಫ್ರೈ ಆದರೆ ನಿಮಗೆ ಅದು ಮಾಂಸಕ್ಕೆಲ್ಲ ಚೆನ್ನಾಗಿ ನೀರು ಹಿಡ್ಕೊಂಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಂಗೂ ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪನೇ ಹಾಕೊಳಕ್ಕೆ ಟ್ರೈ ಮಾಡಿದ್ರು. ಮಸಾಲ ಜಾಸ್ತಿ ಗಿಸ್ತಿ ಆದರೆ ಆಮೇಲೆ ಸಾಂಬಾರು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ತೀರಾ ಅಂದ್ಕೊಂಡೆ, ಇಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ ಗೊತ್ತಾಗುತ್ತೆ. ಒಂದು ಸಾ ಮಸಾಲ ಜಾಸ್ತಿ ಆದರೆ ಆಮೇಲೆ ಬೇಕಾದ್ರೆ ಕಮ್ಮಿ ಮಾಡ್ಕೊಂಬಿಡೋಣ, ಇಲ್ಲ ಅಂತಂದರೆ ಎಕ್ಸ್ಟ್ರಾ ಹಾಕ್ಕೊಂಬಿಡೋಣ ಅಂತ. ಆಮೇಲೆ ಒಂದು ಎರಡು ಮೂರು ಸರಿ ನೋಡಿದ್ರು ಸಾಂಬಾರು ಒದಗಬೇಕಲ್ವಾ, ಇದಕ್ಕೇನು ನಾವು ಕೊಬ್ಬರಿ ಮತ್ತು ಕಡಲೆಪಪ್ಪು ಆ ಥರ ಏನೂ ಹಾಕಲ್ಲ, ಜಸ್ಟ್ ಈರುಳ್ಳಿ ಮತ್ತು ಟೊಮೆಟೊ ಬೇಯಿಸೇ ಇರೋದ್ರಿಂದ ಅಷ್ಟು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೀರು ಕೂಡ ಆ್ಯಡ್ ಮಾಡ್ತಾಯಿದ್ದಾರೆ. ಇವಾಗ ಅದರಲ್ಲಿ ತೊಗೊಂಡಿದ್ವಲ್ಲ ಅದರಲ್ಲಿ ಎರಡು ನೀರು ಹಾಕ್ಕೊಂಡ್ರು, ಎರಡು ಚೊಂಬಷ್ಟು ನೀರು ಹಾಕ್ಬಿಟ್ಟು ಉಪ್ಪು ಖಾರ ನೋಡ್ತಾ ಇದ್ದಾರೆ. ಎಲ್ಲ ಸರಿ ಇದೆ, ಪರ್ಫೆಕ್ಟಾಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದೊಂದು ಒಂದು ವಿಸಿಲು, ತುಂಬ ಎಳೆ ಮಾಂಸ ಆದರೆ ಒಂದು ಒಂದು ವಿಸಿಲ್ ಹಾಕಿಸ್ಕೋಬೋದು ಆರಾಮಾಗಿ ನೀವು, ಎರಡು ಹಾಕ್ಬೋದು, ಯಾಕಂದರೆ ಜಾಸ್ತಿ ಇರೋದಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ, ಒಂದಕ್ಕೆಲ್ಲ ಬೆಂದ್ಕೊಂಬಿಡುತ್ತೆ. ಸ್ವಲ್ಪ ಬಲ್ತಿದೆ ಗಿಲ್ತಿದೆ ಅಂತ ಅಂದ್ಕೊಂಡ್ರೆ ನೀವು ಆರಾಮಾಗಿ ನೀವು ಎರಡು ವಿಸಿಲ್ ಹಾಕಿಸ್ಕೋಬೋದು. ನಾನು ಎರಡು ವಿಸಿಲ್ ಹಾಕಿಸ್ಕೊಂಡ್ವಿ. ಎರಡು ವಿಸಿಲ್ ಬಂದ ತಕ್ಷಣವೇ ಇಳಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಕ್ಕಕ್ಕೆ ಎತ್ತಿ ಶಿಫ್ಟ್ ಮಾಡಿಬಿಟ್ಟು ಇನ್ನೊಂದು ಸ್ಟವಲ್ಲಿ ನಾವು ಹಿತ್ಕವರೆ ಬೇಳೆನ ಬೇಯಿಸ್ಕೊತಾ ಇದ್ವಿ. ಈ ಚಳಿಗಾಲ ಬಂದರೆ ಅಲ್ವಾ ಬರೀ ಅವರೆಕಾಳು ಸಾಂಬಾರು, ಹಿತ್ಕವರೆ ಕಾಳು ಸಾಂಬಾರು ಅಂತಲೇ ಫುಲ್ಲು ನಮ್ಮ ಮನೆಗಳಲ್ಲೆಲ್ಲ ಇದೇ ನಡೀತಾ ಇರ್ತವೆ. ಇದನ್ನು ಇತ್ಕೋದೇ ಒಂದು ಕೆಲಸ ನೆನೆಸ್ಬಿಟ್ಟು ಇದನ್ನು ಬಿಡಿಸೋದೊಂದು ಕೆಲಸ ಆಗ್ಬಿಟ್ಟಿರುತ್ತೆ. ಇವಾಗ ಸ್ವಲ್ಪ ಬೆಂದಿದೆ, ಒಂದು ಮುಕ್ಕಾಲು ಪರ್ಸೆಂಟ್ ಬಂದಿದೆ, ಇನ್ನೂ ಒಂದು ಐದು ನಿಮಿಷ ಬೇಯಬೇಕು ಅಂತ ಇದ್ದರು. ಇದು ಜಸ್ಟ್ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು, ಬೇರೆ ಏನು ಮಾಡೋಂಗಿಲ್ಲ. ಆಮೇಲೆ ಚಿಲ್ಲಿ ಫ್ರೈ ಕೂಡ ಮಾಡ್ಕೊತಾ ಇದ್ವಿ. ಚಿಕನ್ ಎಲ್ಲ ತೊಗೊಂಬಂದು ಅದಕ್ಕೆ ಆಲ್ರೆಡಿ ಮ್ಯಾರಿನೇಷನ್ ಹಾಕಿ ಇಟ್ಕೊಂಡಿದ್ವಿ. ಇವಾಗ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಬಿಟ್ಟು ಚಿಲ್ಲಿ ಫ್ರೈಗೆ ಮಿಕ್ಸ್ ಮಾಡಿ ಮ್ಯಾರಿನೇಷನ್ ಮಾಡ್ಕೊಂಡಿದ್ವಲ್ಲ ಅದನ್ನು ತೆಗೆದು ಎಣ್ಣೆಲಿ ಹಾಕಬೇಕು. ಆಲ್ರೆಡಿ ಈ ರೆಸಿಪಿ ಬಂದು ನಾನು ಆಲ್ರೆಡಿ ನಾನು ಮುಂದೆನೇ ಫಸ್ಟೇ ತೋರಿಸಿದ್ದೀನಿ, ಅದಕ್ಕೆ ಅದನ್ನೆಲ್ಲ ತೋರ್ಸೋಕ್ಕೆ ಹೋಗಿಲ್ಲ. ನಾನು ಸ್ವಲ್ಪ ಕ್ವಾಂಟಿಟೀಲಿ ಒಂದು ಕೆ ಜಿ ಚಿಕನಲ್ಲಿ ಮಾಡಿದ್ದೀನಿ, ಇದು ಆಲ್ಮೋಸ್ಟು ಎರಡು ಕೆ ಜಿ ಚಿಕನ್ ಮೇಲಿತ್ತು.
ಅಷ್ಟೊತ್ತಿಗೆ ಅದ್ವಿತ್ ಬಂದು ಅವ್ರ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದ. ಅವ್ರ ಅಜ್ಜಿ ವೆಯ್ಟ್ ಮಾಡು, ಅಡುಗೆ ಮಾಡ್ತಾಯಿದ್ದೀನಿ, ಅಡುಗೆ ಮಾಡಿಬಿಟ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡು ಅದು ಇದು ಅಂದ್ಕೊಂಡು ಅವನ್ನ ಆಟ ಆಡಿಸ್ಕೊಂಡಿತ್ತು. ನಾವು ಮಾತಾಡ್ಕೊಂಡೆ ಅಡುಗೆ ಕಳ್ ಕೆಲಸ ಮುಗಿಸ್ತಾ ಇದ್ವಿ. ಚೆನ್ನಾಗಿ ಬರುತ್ತೆ ಚಿಲ್ಲಿ ಫ್ರೈ ಇದೂ ಅಷ್ಟೇ. ನಿಮ್ಗೆ ಆರಾಮಾಗಿ ಸೈಡ್ಸ್ಗೆ ಬೇಗ ಮುಗ್ದೋಗುತ್ತೆ. ಜಸ್ಟು ಎಲ್ಲ ಪೌಡರ್ಸ್ಗಳು ರೆಡಿ ಇದ್ಬಿಟ್ರೆ, ಚಿಲ್ಲಿ ಪೌಡ್ರು ಮತ್ತು ಜೀರಿಗೆ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಲೆಮೆನು, ಈ ಉಪ್ಪು, ಇದಿಷ್ಟೇ ನಮ್ಮ ಮತ್ತೆ ಹಾಕೋದು. ಇದ್ರ ಬಿಟ್ಟು ಬೇರೆ ಏನು ಹಾಕೋಕ್ಕೆ ಹೋಗಲ್ಲ. ಆಲ್ಮೋಸ್ಟ್ ಇಷ್ಟು ಒಂದು ಐದು ಪೌಡ್ರ್ ರೆಡಿ ಇದ್ದರೆ ನೀವು ಆರಾಮಾಗಿ ಒಂದು ಬೇಳೆ ಸಾಂಬಾರಿಗೆ, ಆಮೇಲೆ ಚಿ ಚಿಕನ್ ಸೈಡ್ ಡಿಶು ಒಂದು ಅರ್ಧ ಗಂಟೆಲಿ ಅರ್ಜೆಂಟಾಗಿ ಬೇಕು, ಈರುಳ್ಳಿ ಗಿರುಳ್ಳಿ ಏನೂ ಇಲ್ಲ ಅಂತ ಹೇಳಿದ್ರೆ ನೀವು ಆರಾಮಾಗಿ ಇದನ್ನು ಟ್ರೈ ಮಾಡ್ಕೊಬೋದು. ನಾನು ಆಲ್ರೆಡಿ ರೆಸಿಪೀಸ್ ಶೇರ್ ಮಾಡಿದ್ದೀನಿ, ಇವಾಗಲೂ ಒಂದು ಸರಿ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಬೇಕಂದರೆ ಹಾಗೆ ಮಾಡ್ಕೊಳ್ಳಿ. ಆಮೇಲೆ ಅವನಿಗೆ ಸ್ವಲ್ಪ ಅದು ಇದು ಕಾಳು ಎತ್ತಿ ತಿನ್ನಿಸ್ತಾಯಿದ್ರು, ನೋಡು ಚೆನ್ನಾಗೈತೆ ಅಂತ. ಅವ್ನಿಗೆ ಈ ಥರ ಕಾಳುಗಳು ತಿನ್ನೋಕ್ಕೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಅಷ್ಟೊತ್ತಿಗೆ ಆಲ್ರೆಡಿ ಪಕ್ಕದಲ್ಲಿ ಕುಕ್ಕರ್ ವಿಸಿಲ್ ಒಂದು ಹೊಡೀತು. ಆಮೇಲೆ ಕಾಳು ಕೂಡ ಬೇಯ್ತಾ ಇತ್ತು. ಅದನ್ನು ಹೇಳ್ತಾಯಿದ್ರು, ಇಷ್ಟು ಕಾಳು ಬೆಂದಮೇಲೆ ಮತ್ತೆ ವಿಸಿಲ್ ಓಪನ್ ಮಾಡಿಬಿಟ್ಟು ನಾವು ಇದನ್ನು ಓಪನ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಇವನು ಕೇಳ್ತಾನೆ ಇದ್ನು, ಬಿಸಿ ಬಿಸಿ ಇರುತ್ತೆ, ಸ್ವಲ್ಪ ದೂರ ಹೋಗಪ್ಪ, ಸುಟ್ಬಿಡುತ್ತೆ, ಬೇಡ ಅಂತ ಹೇಳ್ತಾಯಿದ್ರು. ಆಲ್ರೆಡಿ ಬತ್ತಾಯ್ತು ಅಂದ್ಬಿಟ್ಟು ಇವಾಗ ನೋಡಿ ಫುಲ್ ಓಪನ್ ಮಾಡಬೇಕು, ಇಳಿಸ್ಕೊಬಿಡೋಣ ಅಂದ್ಬಿಟ್ಟು ಇಳಿಸ್ಕೊಂಡ್ವಿ. ಇಳಿಸ್ಕೊಂಡು ಮತ್ತೆ ಕುದಿಯೋಕ್ಕಿಟ್ವಿ. ಇವಾಗ ಆಲ್ರೆಡಿ ಮುಕ್ಕಾಲು ಪರ್ಸೆಂಟು ಮಟನ್ ಬೆಂದು ಹೋಗಿತ್ತು ಆಲ್ಮೋಸ್ಟ್ ಎರಡು ವಿಸಿಲ್ಗೆ. ಇವಾಗ ಕಾಳು ಕೂಡ ಬೆಂದೋಗಿತ್ತಲ್ವ, ಸೊ ಇವಾಗ ಎರಡನ್ನೂ ಮಿಕ್ಸ್ ಮಾಡಿ ಮತ್ತೆ ಒಂದು ಕುದಿ ಕುದಿಸ್ಬೇಕಾಗತ್ತೆ. ಯಾಕಂದರೆ ಇದ್ರ ಒಳಗಡೆನೆ ನಾವು ವಿಸಿಲ್ ಹಾಕಿಸ್ಕೊಂಬಿಟ್ರೆ ಫುಲ್ಲು ಕಾಳೆಲ್ಲ ಮಿಕ್ಸ್ ಆಗಿಬಿಟ್ಟು ಒಂಥರ ಆಗ್ಬಿಡುತ್ತೆ ಸಾಂಬಾರು. ಅದಕ್ಕೆ ಸಪ್ರೇಟಾಗಿ ಬೇಯಿಸ್ಕೊಂಡ್ರೆ ನಿಮಗೆ ಕಾಳು ಸಪ್ರೇಟು ಮತ್ತು ಇದು ಸಪ್ರೇಟು, ಸಾಂಬಾರು ಚೆನ್ನಾಗಿ ಬರುತ್ತೆ. ಕುದೀತಾ ಕುದೀತಾ ಇನ್ನೂ ಸ್ಮ್ಯಾಶ್ ಆದಂಗೆ ಅನಿಸುತ್ತೆ, ಆವಾಗ ಸಾಂಬಾರು ಟೇಸ್ಟ್ ಎಲ್ಲ ಹಿಡ್ಕೊಳ್ಳುತ್ತೆ. ನಾವು ಯಾವಾಗಲೂ ಹೀಗೆ ಮಾಡೋದು, ನಿಮ್ಮ ಮನೆಗಳಲ್ಲಿ ಹೆಂಗೆ ಮಾಡ್ತೀರಾ ಅಂತ ಒಂದ್ಸರಿ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಚಿಲ್ಲಿ ಫ್ರೈ ಸಹ ಚಿಕನ್ ಎಲ್ಲ ಚೆನ್ನಾಗಿ ನೀರು ಬಿಡ್ತಾ ಇತ್ತು. ನಾವೇನು ನೀರು ಹಾಕಿಲ್ಲ ಇದಕ್ಕೆ, ಸ್ವಲ್ಪನೇ ಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಬಿಟ್ಕೊಬೋದು, ಬಿಡ್ತೀನಿ ಅಂತ ಹೇಳಿದ್ರೆ. ಅವೆರಡು ಅಲ್ಲಿ ಆಗ್ತಾಯಿತ್ತು. ಪಕ್ಕದಲ್ಲಿ ನಾನು ಮುದ್ದೆ ಎಲ್ಲ ಇಟ್ಕೊಂಡಿದ್ದೆ. ಮುದ್ದೆ ಎಲ್ಲ ತೊಳಸ್ಬಿಟ್ಟು ಮುದ್ದೆ ಎಲ್ಲ ಕಟ್ಬಿಟ್ಟು ಪಾತ್ರೆಗೆ ಎತ್ತಿ ಇಕ್ತಾಯಿದ್ದೆ. ಹೇಳಿದ್ನಲ್ವ, ಇವತ್ತು ಸ್ವಲ್ಪ ಅಡುಗೆನೇ ಜಾಸ್ತಿನೇ ಕೆಲಸನೇ ಇತ್ತು. ಅವರೊಂದು ಮಾಡ್ತಾಯಿದ್ರು, ನಾನೊಂದು ಮಾಡ್ಕೊತಾಯಿದ್ವಿ. ಇಬ್ಬರು ಸೇರಿಸ್ಬಿಟ್ಟು ಬೇಗ ಮಾಡ್ಕೊಳ್ಳೋಕ್ಕಾಗುತ್ತೆ. ಒಬ್ಬರೇ ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಇಬ್ಬಿಬ್ಬರು ಮಾಡ್ತೀನಿ ಅಂದರೆ ಟಕ್ ಟಕ್ ಅಂತ ಮುಗಿಸ್ಕೋಬೋದು. ನಂದು ಮುದ್ದೆ ಕಟ್ಟಿ ತೊಳಸಿ ಮುದ್ದೆ ಕಟ್ಟಿದ್ದು ಆಯಿತು. ಇವಾಗ ಸ್ವಲ್ಪ ಪಾತ್ರೆಗೆಲ್ಲ ನೀರು ಬಿಡ್ತಾಯಿದ್ದೀನಿ, ಮನೆ ಕೆಲಸದವ್ರು ಬಂದರೆ ಪಾತ್ರೆ ಎಲ್ಲ ತೊಳಿಯೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಚಿಕನ್ ಕೂಡ ಇಲ್ಲಿ ಬೇಯ್ತಾ ಇತ್ತು. ನೋಡಿ ಎಷ್ಟೊಂದು ನೀರು ಬಿಟ್ಕೊಂಬಿಟ್ಟಿದೆ ಅಂದರೆ ನಾವೇ ಒಂದು ಮೂರು ನಾಲ್ಕು ಗ್ಲಾಸ್ ನೀರು ಹಾಕಿರ್ಬೇಕೇನೋ ಹಂಗೆ ಅನ್ನೋ ಥರ ಇರುತ್ತೆ. ಅಷ್ಟೊತ್ತಿಗೆ ಕೆಲ್ ಮನೆ ಕೆಲಸದವಳು ಬಂದಳು, ಮನೆ ಗುಡಿಸಿ ಒರೆಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸರಿ ಇವಾಗ ಪಾತ್ರೆಯನ್ನು ತೊಳಿಬೇಡ, ಬರೀ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಹೋಗು ಅಂತ ಹೇಳಿದ್ರು. ಆಮೇಲೆ ಈ ನೀರು ಡ್ರೈ ಆಗೋವರೆಗೂ ನೀವು ಬೇಯಿಸ್ಕೋಬೇಕಾಗತ್ತೆ. ಈ ನೀರು ಡ್ರೈ ಆಗೋ ಅಷ್ಟೊತ್ತಿಗೆ ಚಿಕನ್ ಕೂಡ ಬೆಂದ್ಕೊಂಬಿಡುತ್ತೆ. ಎಕ್ಸ್ಟ್ರಾ ನೀರೇನೂ ಹಾಕೋಕ್ಕೆ ಹೋಗಬೇಡಿ, ಇದು ಫುಲ್ಲು ಅದೇ ಕುದ್ದು ಕುದ್ದು ಚಿಕನ್ ಎಲ್ಲ ಬೆಂದು ಫುಲ್ಲು ಡ್ರೈ ಆಗೋಗುತ್ತೆ. ಅಲ್ಲಿವರೆಗೂ ನೀವು ಬೇಯಿಸ್ಕೋಬೇಕಾಗತ್ತೆ.
ಪಕ್ಕದಲ್ಲಿ ಹಿತ್ತುಗವರೆ ಬೇಳೆ ಹಾಕಿದ್ವಲ್ವ, ಇವಾಗ ಅದನ್ನು ಒಂದು ಕುದಿ ಬರೋ ಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ತಿರ್ಕೊಂಡು ಇವಾಗಲೂ ಒಂದು ಸರಿ ನೀವು ಟೇಸ್ಟ್ ಮಾಡ್ಕೊಬೋದು, ಯಾಕಂದರೆ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಹೇಳ್ಬಿಟ್ಟು. ಕಾಳು ಇದ್ರ ಜೊತೆಗೂ ಸ್ವಲ್ಪ ಬೇಯಬೇಕು. ಆಲ್ರೆಡಿ ನಾವು ಮುಕ್ಕಾಲು ಪರ್ಸೆಂಟ್ ಬೇಯಿಸ್ಕೊಂಡಿರ್ತೀವಿ ಕಾಳನ್ನ. ಈಗ ಸಾಂಬಾರು ಜೊತೆಗೂ ಸ್ವಲ್ಪ ಬೆಂದರೆ ಅದರದ್ದು ಟೇಸ್ಟ್ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇದು ಇವಾಗ ಬೇಕಾದರೆ ಒಂದು ಸ್ವಲ್ಪ, ಯಾಕಂದರೆ ಕಾಳು ಬೇಗ ಉಪ್ಪು ಎಳ್ಕೊಂಬಿಡುತ್ತೆ, ಅದಕ್ಕೋಸ್ಕರ ಇದನ್ನು ಆಗೋ ಟೈಮ್ಗೆ ಆಯಿತು. ಇದನ್ನು ಇನ್ನೊಂದು ಸ್ವಲ್ಪ ನೀರಿತ್ತು, ಅದು ಕುದ್ದು ಮುಗಿಸಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಎಷ್ಟು ಬೇಗ ಅಡುಗೆ ಕೆಲಸ ಶುರು ಮಾಡಿದ್ರು ಆಲ್ಮೋಸ್ಟ್ ನಮ್ಮ ಮನೆಗಳಲ್ಲೆಲ್ಲ ಎರಡು ಮೂರು ಗಂಟೆ ಮೇಲೇ ಆಗೋಗುತ್ತೆ ಒಂದೊಂದು ಸಾರಿಗಂತೂ. ಯಾಕಂದರೆ ಇವತ್ತು ಮಟನ್ ಸಾರು, ಚಿಲ್ಲಿ ಫ್ರೈ, ಮುದ್ದೆ, ರೈಸು, ಅದ್ರ ಮಧ್ಯೆ ಮಗುನ ನೋಡ್ಕೊ, ವೀಡಿಯೋ ಕ್ಯಾಪ್ಚರ್ ಮಾಡು, ಅದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟೇ ಆಯಿತು. ಇವಾಗ ನಮ್ಮ ಅತ್ತೆ ಬಡಿಸ್ಕೋತಾ ಇದ್ದಾರೆ ಮಟನ್ ಸಾಂಬಾರು ಮತ್ತು ಮುದ್ದೆ, ಚಿಲ್ಲಿ ಫ್ರೈನ. ಸಕ್ಕತ್ತಾಗಿ ಬಂದಿತ್ತು ಮಾತ್ರ, ಮನೆಯೆಲ್ಲ ಘಮ್ ಅಂತ ಇತ್ತು, ಸಿಕ್ಕಾಪಟ್ಟೆ ಅಷ್ಟು ಚೆನ್ನಾಗಿ ಬಂದಿತ್ತು. ನಾನು ಇವಾಗ ಬಟ್ಲಿಗೆಲ್ಲ ಹಾಕಿ ಸರ್ವ್ ಮಾಡೋಕ್ಕಾಗಲಿಲ್ಲ, ನಾನು ಫೋನ್ ಇಟ್ಕೊಂಡು ನಿಂತಿದ್ದೆ. ನನ್ನ ಅತ್ತಿಗೆ ಹೇಳಿದೆ ಸ್ವಲ್ಪ ಬಟ್ಲಿಗೆಲ್ಲ ಹಾಕು, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಳು ಮಟನ್ ಸಾಂಬಾರೆಲ್ಲ ಇದು ಬೌಲ್ಗೆ ಹಾಕ್ತಾ ಇದ್ದಾಳೆ. ಸಖತ್ತಾಗಿತ್ತು, ಎಲ್ಲ ನೀಟಾಗಿ ಬೇಳೆ ಎಲ್ಲ ನೀಟಾಗಿ ಬಂದಿತ್ತು. ಮಟನ್ ಅಷ್ಟೇ ಎರಡು ವಿಸಿಲ್ಗೆ ಚೆನ್ನಾಗಿ ಬಂದಿತ್ತು. ಸಖತ್ತಾಗಿರುತ್ತೆ ನಿಮಗೆ ಇಡ್ಲಿಗೆ, ದೋಸೆಗೆ, ರೈಸ್ಗೆ. ಇದು ಉಳ್ಕೊಂಬಿಟ್ರೆ ನೆಕ್ಸ್ಟು ಡೇ ಮಾರ್ನಿಂಗ್ ದೋಸೆಗೂ ಆಗುತ್ತೆ, ಮತ್ತು ಮುದ್ದೆಗಾಗುತ್ತೆ. ಆಫ್ಟರ್ನೂನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಡುಗೆ ಮಾಡೋ ಅಷ್ಟೊತ್ತಿಗೆ ತುಂಬ ಹಶ್ವಾಗಿತ್ತು. ಅದಕ್ಕೆ ಊಟ ಎಲ್ಲ ಮುಗಿಸ್ಕೊಂಬಿಟ್ಟೆ ನಾನು, ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಈ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಯಾವುದಾದ್ರೂ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಯು ಐಗೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಹೋಗೋದು ಬೇಡ ಅಂತ ನಾನು, ನನ್ನ ಅದ್ನಿ, ಅವ್ರ ಹಸ್ಬೆಂಡು ಮತ್ತು ಕಿಶೋರು, ಚಿಕ್ಕವನು ಅದ್ವಿತನ ಮಾತ್ರ ಕರ್ಕೊಂಡ್ವಿ. ಯಾಕೆ ಹೇಳಿದ್ರೆ ಚಿಕ್ಕವನು ಬಿಡ್ತಾನೋ ಇಲ್ವೋ ಮೂವಿ ನೋಡೋಕ್ಕೆ ಅಂತ ಒಂದು ಡೌಟ್ ಇತ್ತು. ಯಾಕಂದರೆ ಅಳ್ತಾನೆ ಇಲ್ವೋ ಅಂತ, ಯಾಕಂದರೆ ಅವನ್ನೇನು ಕರ್ಕೊಂಡೋಗಿ ಅಭ್ಯಾಸ ಇಲ್ವಲ್ಲ ಮೂವಿಗೆ. ಅದಕ್ಕೆ ಸರಿ ಅಂತ ಹೋಗಿ ನೋಡೋಕ್ಕೆ ಅಂತ ನಾವು ಕೂತ್ಕೊಂಡ್ವಿ. ಸ್ವಲ್ಪ ಹಠ ಮಾಡಿದ್ನು, ಸ್ವಲ್ಪ ಹಂಗೋ ಹಿಂಗೋ ಅವನ್ನ ಇಟ್ಕೊಂಡು ಹೆಂಗೋ ಮೂವಿ ಸಮಾಧಾನ ಮಾಡಿದ್ವಿ. ಸ್ವಲ್ಪ ಹೊತ್ತು ಪಾಪ್ಕಾರ್ನ್ ಗಿಪ್ಕಾರ್ನ್ ಎಲ್ಲ ಕೊಟ್ಟು ಸಮಾಧಾನ ಮಾಡಿ ಮೂವಿ ಗಿವಿ ನೋಡಿಕೊಂಡು ನಾವು ಹೊರಟು ಬಂದ್ವಿ. ಮತ್ತು ಮನೆಗೆ ಬಂದು ಊಟ ಮುಗಿಸ್ಬಿಟ್ಟು ನಾನು ವ್ಲಾಗ್ನ ಎಂಡ್ ಮಾಡಿದೆ. ಈ ಪೂರ್ತಿ ವ್ಲಾಗು ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you so much for watching.